ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕೆಲವೊಂದು ಸಸ್ಯಗಳನ್ನು ಹಾಗೂ ಗಿಡಗಳನ್ನು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ನಂಬಿಕೆಯಿಂದ ಪೂಜಿಸಲಾಗುತ್ತದೆ. ಹಾಗೆ ಇಷ್ಟ ದೇವರಿಗೆ ನಾವು ಅದನ್ನು ಅರ್ಪಿಸುವುದರಿಂದ ನಮಗೆ ದೇವರ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ. ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿಯೂ ಕೂಡ ಅನೇಕ ಸಸ್ಯಗಳ ಬಗ್ಗೆ ಉಲ್ಲೇಖ ಇರುವಂತಹದ್ದು. ಹಿಂದೂ ಧರ್ಮದಲ್ಲಿ ಬಹಳ ವಿಶೇಷವಾದಂತಹ ಸಸ್ಯಗಳಲ್ಲಿ, ಗಿಡಗಳಲ್ಲಿ ಬಿಲ್ವಪತ್ರೆ, ತುಳಸಿ ಹಾಗೂ ಗರಿಕೆ ಈ ಮೂರಕ್ಕೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಹಾಗೆ ಇನ್ನಿತರೆ ವಸ್ತುಗಳಿಗೂ ಕೂಡ ಮಹತ್ವದ ಸ್ಥಾನವನ್ನು ನೀಡಿದ್ದರೂ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಸಾಕಷ್ಟು ಉಲ್ಲೇಖ ಇರುವಂಥದ್ದು ಬಿಲ್ವಪತ್ರೆ, ತುಳಸಿ ಹಾಗೂ ಗರಿಕೆಯ ಬಗ್ಗೆ. ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಗಿಡಗಳಲ್ಲಿ ತುಳಸಿ ಮೊದಲ ಸ್ಥಾನದಲ್ಲಿದ್ದರೆ ಗರಿಕೆಯು ಎರಡನೇ ಸ್ಥಾನದಲ್ಲಿದೆ. ಗರಿಕೆ ಇಲ್ಲದೆ ಯಾವ ಪೂಜೆಯೂ ಕೂಡ ಹಿಂದೂ ಧರ್ಮದಲ್ಲಿ ಸಂಪೂರ್ಣ ಆಗುವುದಿಲ್ಲ ಅನ್ನುವಂತಹ ನಂಬಿಕೆ ಇದೆ. ಹಾಗಾದರೆ ಗರಿಕೆಯನ್ನು ನಾವು ಗಣೇಶನ ಪೂಜೆಗೆ ಯಾಕೆ ಉಪಯೋಗ ಮಾಡುತ್ತೇವೆ, ಗರಿಕೆಯ ಆಧ್ಯಾತ್ಮಿಕ ಹಾಗೂ ಆಯುರ್ವೇದದ ಮಹತ್ವಗಳು ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಗರಿಕೆಯ ಹುಲ್ಲು ಪ್ರಥಮ ಪೂಜಿತನಾದ ಗಣೇಶನಿಗೆ ಗರಿಕೆ ಅತ್ಯಂತ ಪ್ರಿಯವಾದಂತಹ ಹುಲ್ಲಾಗಿದೆ. ಪೂಜೆಯಲ್ಲಿಯೂ ಅಷ್ಟೇ ಮಹತ್ವವನ್ನು ಪಡೆದಿರುವ ಗರಿಕೆಯನ್ನ ದುರ್ವಾ ಎಂದು ಕರೆಯುತ್ತಾರೆ. ಗರಿಕೆಯ ಹುಲ್ಲು ಮೂರು ಚೂಪಾದ ಎಲೆಗಳ ಆಕಾರವನ್ನು ಹೊಂದಿದೆ. ಇದು ಶಿವನ ಮೂರು ತತ್ವಗಳನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಆದರೆ ಮೂರು ದೇವತಾ ತತ್ವಗಳಾದ ಶಿವ, ಶಕ್ತಿ ಹಾಗೂ ಗಣೇಶನನ್ನ ಪ್ರತಿಬಿಂಬಿಸುತ್ತದೆ. ಇಷ್ಟೊಂದು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಹತ್ವಗಳನ್ನು ಹೊಂದಿರುವಂತಹ ಗರಿಕೆ ಹುಲ್ಲು ಗಣೇಶನನ್ನು ಆಕರ್ಷಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಗರಿಕೆ ಹುಲ್ಲನ್ನು ಗಣೇಶನಿಗೆ ಪ್ರಮುಖವಾಗಿ ಅರ್ಪಿಸಲಾಗುತ್ತದೆ. ಗರಿಕೆಯ ಚಿಗುರುಗಳು ಎಲೆಗಳ ಮೇಲೆ ಬಿದ್ದಿರುವಂತಹ ಇಬ್ಬನಿಗಳಲ್ಲಿರುವಂತಹ ದೇವತಾ ತತ್ವಗಳನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಹಾಗಾಗಿ ಇದನ್ನು ಪೂಜೆಯಲ್ಲಿ ಬಳಸುವ ಆರಾಧಕರಿಗೆ ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಅಕಸ್ಮಾತಾಗಿ ಗರಿಕೆ ಹೂವನ್ನು ಬಿಟ್ಟರೆ ಅಂತಹ ಗರಿಕೆಯನ್ನು ಪೂಜೆಗೆ ಬಳಸಬಾರದು ಎಂದು ಹೇಳುತ್ತಾರೆ. ಹಾಗೆ ಗರಿಕೆಯಲ್ಲಿ ಅನೇಕ ರೀತಿಯಾದಂತಹ ಔಷಧಿಯ ಗುಣಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಈಗ ಗರಿಕೆ ಹುಲ್ಲಿನ ಮಹತ್ವ ಏನು, ಹಾಗೆ ಗರಿಕೆ ಹುಲ್ಲು ಗಣೇಶನಿಗೆ ಪ್ರಿಯವಾಗಿದ್ದು ಏಕೆ ಅನ್ನೋದನ್ನು ನೋಡೋಣ. ಗಣೇಶನಿಗೆ ಗರಿಕೆ ಯಾಕೆ ಪ್ರಿಯವಾಯಿತು ಎಂದು ಒಂದು ಪುರಾಣ ಕಥೆಗಳ ಪ್ರಕಾರ ನಾವು ನೋಡೋದಾದರೆ, ಒಂದು ಸಾರಿ ದೇವಲೋಕದಲ್ಲಿ ಉತ್ಸವ ನಡೆಯುತ್ತಿತ್ತು. ಈ ಉತ್ಸವದಲ್ಲಿ ಎಲ್ಲ ದೇವತೆಗಳು ಹಾಗೂ ಅಪ್ಸರೆಯರು ಹಾಗೂ ನರ್ತಕಿಯರು ಸೇರಿದ್ದರು. ಎಲ್ಲರೂ ಸೇರಿ ನೃತ್ಯ ಮಾಡುತ್ತಿದ್ದರು. ಅವರ ಜೊತೆ ತಿಲೋತ್ತಮೆಯು ಕೂಡ ಸೇರಿಕೊಂಡಿದ್ದಳು. ತಿಲೋತ್ತಮೆಯನ್ನ ಕಂಡ ಯಮನು ಮೋಹಿತನಾಗುತ್ತಾನೆ.
ಯಮನು ಅನುರಕ್ತನಾದ ಪರಿಣಾಮ ತಿಲೋತ್ತಮೆಯ ಗರ್ಭದಲ್ಲಿ ಭಯಂಕರ ಹಾಗೂ ಕ್ರೂರ ಮತ್ತು ವಿಕಾರವಾದಂತಹ ಅನಲಾಸುರ ಎಂಬ ರಾಕ್ಷಸನು ಹುಟ್ಟಿಕೊಂಡನು. ಈ ರಾಕ್ಷಸನಿಗೆ ಇರುವಂತಹ ಒಂದು ಶಕ್ತಿ ಏನಂತ ಹೇಳಿದರೆ, ಇವನ ಬಾಯಿಯಿಂದ ಹಾಗೂ ಇವನ ಕಣ್ಣುಗಳಿಂದ ಅಗ್ನಿ ಹೊರಬರುತ್ತಿತ್ತು. ಇದರಿಂದ ಅವನು ಮೂರು ಲೋಕಗಳನ್ನು ಕೂಡ ನಡಗಿಸುತ್ತಿದ್ದ. ಇವನನ್ನ ಎದುರಿಸಲು ಯಾರಿಂದಲೂ ಕೂಡ ಸಾಧ್ಯವಾಗುವುದಿಲ್ಲ. ಈ ಅಸುರನ ಉಪಟಳದಿಂದ ಪಾರಾಗಲು ದೇವತೆಗಳು ಗಣಪತಿಯನ್ನ ಪ್ರಾರ್ಥಿಸುತ್ತಾರೆ. ಆಗ ಗಣಪತಿಯು ದೇವತೆಗಳ ಮುಂದೆ ಪ್ರತ್ಯಕ್ಷನಾಗಿ ಈ ಅಸುರನನ್ನ ನಾನು ಸಂಹಾರ ಮಾಡುತ್ತೇನೆ ಎಂದು ಭರವಸೆಯನ್ನ ನೀಡುತ್ತಾನೆ. ಆಗ ಅದೇ ಸಮಯದಲ್ಲಿ ದಶ ದಿಕ್ಕುಗಳನ್ನ ಭಸ್ಮ ಮಾಡುತ್ತಾ ಅನಲಾಸುರ ದೇವತೆಗಳ ಬಳಿ ಬರುತ್ತಾನೆ. ದೇವತೆಗಳು ಭಯಗೊಂಡು ಅತ್ತಿತ್ತ ಓಡಲು ಪ್ರಾರಂಭಿಸುತ್ತಾರೆ. ದೇವತೆಗಳು ಎಲ್ಲರೂ ಕೂಡ ಅತ್ತಿತ್ತ ಓಡಿದರೆ ಬಾಲಗಣೇಶ ಮಾತ್ರ ನಿಂತಲ್ಲಿಯೇ ನಿಂತಿದ್ದನು. ಬಾಲಗಣೇಶನನ್ನ ನೋಡಿದ ಅನಲಾಸುರ ಅವನ ಬಳಿ ಬಂದು ಅವನನ್ನ ನುಂಗಬೇಕೆಂದು ಬರುತ್ತಾನೆ. ಅಷ್ಟರಲ್ಲಿಯೇ ಬಾಲಗಣೇಶ ದೈತ್ಯ ರೂಪವನ್ನ ತಾಳಿ ಅನಲಾಸುರನನ್ನ ನುಂಗಿಬಿಡುತ್ತಾನೆ. ಸಾಕ್ಷಾತ್ ಅಗ್ನಿಸ್ವರೂಪನಾದ ಅನಲಾಸುರನನ್ನ ನುಂಗಿದರಿಂದ ಗಣಪತಿಯ ಹೊಟ್ಟೆಯಲ್ಲಿ ಉರಿಯು ಪ್ರಾರಂಭವಾಗಿ ಮೈಯೆಲ್ಲ ಉರಿ ಉಂಟಾಗುತ್ತದೆ. ಇದನ್ನ ಗಮನಿಸಿದ ಋಷಿ ಮುನಿಗಳು ಇಪ್ಪತ್ತ ಒಂದು ಗರಿಕೆಯನ್ನ ತಂದು ಗಣಪತಿಯ ತಲೆಯ ಮೇಲೆ ಇಟ್ಟಾಗ ಆ ಉರಿಯು ಕಡಿಮೆಯಾಗುತ್ತದೆ. ಹಾಗೆ ಅಂದಿನಿಂದ ಗಣಪತಿಗೆ ಗರಿಕೆ ತುಂಬಾ ಪ್ರಿಯವಾಗಿದೆ. ವೀಕ್ಷಕರೇ, ಗರಿಕೆಯ ಬಗ್ಗೆ ನಮ್ಮ ಧಾರ್ಮಿಕ ಗ್ರಂಥಗಳಾದ ವೇದ, ಉಪನಿಷತ್ ಹಾಗೂ ಪುರಾಣಗಳಲ್ಲಿಯೂ ಕೂಡ ಸಾಕಷ್ಟು ಉಲ್ಲೇಖ ಇರುವಂಥದ್ದು. ಯಜುರ್ವೇದದ ಕರ್ಮಕಾಂಡದಲ್ಲಿ ಎಲೆದಾಹ ನಾಶಕ ಶಾಂತಿದಾಯಕ ದುರ್ವಯೇ ನೀನು ಕಠಿಣ ಸ್ಥಳದಲ್ಲಿಯೇ ಬೆಳೆಯುತ್ತಾ ಜನರ ಹಿತಕ್ಕಾಗಿ ಔಷಧಿ ರೂಪದಲ್ಲಿ ಪ್ರಪಂಚದಲ್ಲಿ ಹುಟ್ಟಿದ್ದೀಯಾ ಎಂದು ಉಲ್ಲೇಖವಿದೆ. ಯಜುರ್ವೇದದಲ್ಲಿ ಉಲ್ಲೇಖವಿರುವಂತಹ ಪೂಜೆಗೆ ಮಾತ್ರವಲ್ಲದೆ ಶ್ರಾದ್ದ ಕಾರ್ಯಕ್ಕೂ ಗರಿಕೆ ಬೇಕು. ಆರೋಗ್ಯ ವ್ಯಥೆಯಾದಾಗ ಕೂಡ ಗರಿಕೆ ಬೇಕಾಗುತ್ತದೆ. ನಿಮಗೆ ಗೊತ್ತಿರಬಹುದು ವೀಕ್ಷಕರೇ, ಪ್ರಾಣಿಗಳು ಉದಾಹರಣೆ ನಾಯಿ ಅಥವಾ ಬೆಕ್ಕುಗಳು ಅವು ಹೊಟ್ಟೆಗಳಲ್ಲಿ ಏನಾದರೂ ಸಮಸ್ಯೆಗಳು ಕಂಡು ಬಂದಾಗ ಅವುಗಳು ಗರಿಕೆಯ ಹುಲ್ಲನ್ನು ಹುಡುಕಿಕೊಂಡು ಹೋಗಿ ತಿನ್ನುತ್ತವೆ. ಏಕೆಂತ ಹೇಳಿದರೆ ಗರಿಕೆಯ ಹುಲ್ಲುಗಳಲ್ಲಿ ಇರುವಂತಹ ವಿಶೇಷವಾದ ಔಷಧಿಯ ಗುಣದಿಂದ ಅವುಗಳು ಪ್ರಾಣಿಯ ಹೊಟ್ಟೆಯಲ್ಲಿ ಆದಂತಹ ಸಮಸ್ಯೆಗಳನ್ನು ಸರಿಪಡಿಸುತ್ತದೆ. ಹಾಗಾಗಿ ಪ್ರಾಣಿಗಳು ಹುಡುಕಿಕೊಂಡು ಹೋಗಿ ಗರಿಕೆಯನ್ನ ತಿನ್ನುತ್ತದೆ. ಗರಿಕೆಯನ್ನ ಗಣೇಶನಿಗೆ ಅರ್ಪಿಸುವಾಗ ಮೂರು ಅಥವಾ ಐದು ಎಲೆಗಳನ್ನು ಹೊಂದಿರಬೇಕು. ಗರಿಕೆಯ ಮಧ್ಯದ ಎಸಳು ಗಣೇಶನನ್ನು ಆಕರ್ಷಿಸಿದರೆ ಇತರ ಎರಡು ಎಸಳುಗಳು ಶಿವ ಹಾಗೂ ಶಕ್ತಿಯನ್ನ ಆಕರ್ಷಿಸುತ್ತದೆ. ಹಾಗೆ ಶಾಸ್ತ್ರಗಳ ಪ್ರಕಾರ ಗಣೇಶನಿಗೆ ಇಪ್ಪತ್ತ ಒಂದು ಗರಿಕೆಗಳನ್ನೇ ಅರ್ಪಿಸಬೇಕು ಎಂದು ಹೇಳುತ್ತಾರೆ. ಇಪ್ಪತ್ತ ಒಂದು ಗರಿಕೆಯನ್ನು ಕಟ್ಟಿ ನೀರಿನಲ್ಲಿ ಅದ್ದಿದ ನಂತರ ಗಣೇಶನಿಗೆ ಅರ್ಪಿಸಬೇಕು. ಗಣೇಶನನ್ನ ಗರಿಕೆಯಿಂದ ಅಲಂಕರಿಸುವಾಗ ಮುಖವನ್ನು ಹೊರತುಪಡಿಸಿ ಇತರೆ ಭಾಗವನ್ನು ಗರಿಕೆಯಿಂದ ಮುಚ್ಚಬೇಕು. ಮೊದಲು ಪಾದವನ್ನು ಮುಚ್ಚಿ ನಂತರ ಇತರೆ ಭಾಗವನ್ನು ಗರಿಕೆಯಿಂದ ಅಲಂಕರಿಸುತ್ತಾ ಬರಬೇಕಾಗುತ್ತದೆ. ವೀಕ್ಷಕರೇ, ಎಲ್ಲ ದೇವತೆಗಳ ವಿಗ್ರಹದಲ್ಲಿಯೂ ಕೂಡ ಅದರ ಪಾದದಲ್ಲಿ ವಿಶೇಷವಾದಂತಹ ಶಕ್ತಿ ಹಾಗೂ ದೇವತಾ ಚೈತನ್ಯ ಹೊರಹೊಮ್ಮುತ್ತಿರುತ್ತದೆ. ಗಣೇಶನ ಪಾದಕ್ಕೆ ಗರಿಕೆಯನ್ನು ಅರ್ಪಿಸುವುದರಿಂದ ವಿಶೇಷವಾದ ತತ್ವಗಳನ್ನು ಆಕರ್ಷಿಸುತ್ತದೆ. ಗರಿಕೆಯನ್ನು ಈ ರೀತಿಯಾಗಿ ಗಣೇಶನಿಗೆ ಅರ್ಪಿಸುವುದರಿಂದ ಗರಿಕೆಯಿಂದ ಹೊರಹೊಮ್ಮುವಂತಹ ಗಣೇಶನ ಚೈತನ್ಯಗಳು ಗರಿಕೆ ಗ್ರಹಿಸಿಕೊಳ್ಳುತ್ತದೆ. ಹಾಗಾಗಿ ಗಣೇಶನನ್ನ ಪೂಜಿಸುವಂತಹ ಭಕ್ತನಿಗೆ ಅದು ಬಹಳ ಲಾಭದಾಯಕವಾಗಲಿದೆ ಎಂದು ಹೇಳುತ್ತಾರೆ. ಗಣಪತಿಗೆ ಗರಿಕೆಯನ್ನ ಸಮರ್ಪಣೆ ಮಾಡುವುದರಿಂದ ಜೀವನದ ಅನೇಕ ಕಷ್ಟಗಳು, ನೋವುಗಳು ಕೂಡ ಪರಿಹಾರವಾಗುತ್ತದೆ. ಗಣೇಶನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಗರಿಕೆಯಲ್ಲಿ ಇರುವಂತಹ ಔಷಧಿಯ ಗುಣಗಳಿಂದ ಅನೇಕ ರೀತಿಯಾದಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ. ದೇವತಾ ಕಾರ್ಯಗಳಲ್ಲಿ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಉಪಯೋಗ ಮಾಡುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ತನ್ನದೇ ಆದಂತಹ ಔಷಧಿಯ ಗುಣಗಳನ್ನು ಕೂಡ ಹೊಂದಿರುತ್ತದೆ. ಹಾಗಾಗಿ ನಮ್ಮ ಹಿರಿಯರು ಔಷಧಿಯ ಗುಣಗಳು ಹಾಗೂ ಧಾರ್ಮಿಕ ಮಹತ್ವಗಳು ಹೊಂದಿರುವಂತಹ ಅನೇಕ ವಸ್ತುಗಳನ್ನು ಪೂಜೆ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಉಪಯೋಗ ಮಾಡುತ್ತಿದ್ದರು. ವೀಕ್ಷಕರೇ, ಇದಿಷ್ಟು ಮಾಹಿತಿ ಗರಿಕೆಯನ್ನ ಗಣಪತಿಗೆ ಯಾಕೆ ಅರ್ಪಿಸಲಾಗುತ್ತದೆ ಅನ್ನುವಂತಹ ಮಾಹಿತಿ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.